ನೋಡಿ, ಇದು ಮೈಸೂರು ಟಿ ನರಸೀಪುರ ಮೈನ್ ರೋಡಲ್ಲಿ ಕೀಳನ್ಪುರ ಅನ್ನೋ ಒಂದು ಗ್ರಾಮ ಇದೆ. ಆ ಗ್ರಾಮದ ಪಕ್ಕದಲ್ಲಿ ಒಂದು ಕ್ಲಬ್ ಹೌಸ್ ರೆಸ್ಟೋರೆಂಟ್ ರೆಡಿ ಆಗ್ತಾ ಇದೆ. ಆ ರೆಸ್ಟೋರೆಂಟಿಗೆ ಫ್ಯಾಬ್ರಿಕೇಷನ್ ವರ್ಕ್ ಮಾಡಿಸ್ತಾ ಇದ್ದಾರೆ. ನೋಡಿ, ಫ್ಯಾಬ್ರಿಕೇಷನ್ ವರ್ಕ್ ಎಲ್ಲ ನಡೀತಾ ಇದೆ. ಈ ಫ್ರೇಮ್ಸ್ನೆಲ್ಲ ರೆಡಿ ಮಾಡೋದಕ್ಕೆ, ಕೆಲಸ ಮಾಡೋದಕ್ಕೆ ಶಾಮಿಯಾನ ಹಾಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಬಿಸಿಲು ಅಷ್ಟು ಟೆಂಪ್ರೇಚರ್ ಇದೆ ಈ ವರ್ಷ. ಬಿಸಿಲು ಅಷ್ಟೊಂದು ಟೆಂಪ್ರೇಚರ್ ಹೊಡಿತಾ ಇದೆ. ಕಬ್ಬಣನ ಈ ಬಿಸಿಲಲ್ಲಿ ಮುಟ್ಟೋಕೆ ಆಗಲ್ಲ. ಅದರಿಂದ ಪ್ರತಿಯೊಬ್ಬರು ಗ್ಲೌಸ್ ಯೂಸ್ ಮಾಡ್ತಾ ಇದ್ದಾರೆ. ಗ್ಲೌಸ್ ಯೂಸ್ ಮಾಡಿದ್ರೂ ಶಾಮಿಯಾನ ಹಾಕೊಂಡು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಶಾಮಿಯಾನ ಇಲ್ಲ ಅಂದಿದ್ರೆ ಈ ಕೆಲಸನೇ ಮಾಡೋಕ್ಕಾಗ್ತಿರ್ಲಿಲ್ಲ ಅನಿಸುತ್ತೆ. ನೋಡಿ, ಶಾಮಿಯಾನ ಕೆಳಗಡೆ ಎಲ್ಲ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ, ಫ್ರೇಮ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ರೆಡಿ ಆದಂಥ ಫ್ರೇಮ್ನೆಲ್ಲ ಪಕ್ಕಕ್ಕೆ ಸರಿಸಿ ಸರಿಸಿ ನೆರಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ಹೇಗಾಯ್ತು ಈ ಬಿಸಿಲು, ಯಾವ ಪರಿಸ್ಥಿತಿಗೆ ತಂತು ನಮ್ಮನ್ನು ನೋಡಿ. ಶಾಮಿಯಾನ ಹಾಕೊಂಡು ಕೆಲಸ ಮಾಡೋ ಅಂಥ ಪರಿಸ್ಥಿತಿನ ತಂದಿಟ್ಟಿದೆ. ನೋಡಿ ಹೇಗೆ ಶಾಮಿಯಾನ ಹಾಕೊಂಡಿದ್ದಾರೆ, ಅಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಒಂದು 8-10 ಜನ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಪೈಪೆಲ್ಲ ರೆಡಿ ಇದೆ.